Hello, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಅಡುಗೆ ಎಲ್ಲ ಮಾಡಿದ್ದೀನಿ. ಇವತ್ತು ಆಫೀಸಿಗೆ ಸ್ವಲ್ಪ ಬೇಗ ಹೋಗಬೇಕು. ಸೊ ಹಾಗಾಗಿ ಎಲ್ಲ ಅಡುಗೆ ಕೆಲಸ ಮುಗಿದು ಹಾಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಿದ್ದೀನಿ. ಬ್ರೇಕ್ಫಾಸ್ಟಲ್ಲಿ ಆ್ಯಸ್ ಯೂಶುವಲ್ ರಾಗಿ ಗಂಜಿ ಕುಡಿತೀನಿ. ಮತ್ತು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟ್ ಒಂದು ಗ್ಲಾಸ್ ನೀರನ್ನ ಕುಡಿದೆ, ಅದರಲ್ಲಿ ಆಪಲ್ ಸೈಡರ್ ವಿನೆಗರ್ನ ಹಾಕಿದ್ದೆ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಸ್ಟಾರ್ಟ್ ಮಾಡೋಣ. ಹಾಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ. ಹಾಗೆ ಬ್ರೇಕ್ಫಾಸ್ಟಲ್ಲಿ ಇವಾಗ ರಾಗಿ ಗಂಜಿ ಕೂಡ ರೆಡಿ ಆಗಿದೆ. ಒಂದು ಗ್ಲಾಸ್ ರಾಗಿ ಗಂಜಿ ಕುಡಿದ್ಬಿಟ್ರೆ ಫುಲ್ ಹೊಟ್ಟೆ ತುಂಬಿಡುತ್ತೆ. ಸೊ ರಾಗಿ ಗಂಜಿನ ಕುಡಿದ್ಬಿಟ್ಟು ನಾನು ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಹಾಗೆ ನಾನು ಪ್ರತಿದಿನ ಇದೇ ಥರ ಶೂಟಿಂಗ್ ಎಲ್ಲ ಮಾಡಿದ್ದೀನಿ. ಬಟ್ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಕೆಲಸ ಆಗಿತ್ತು. ಹಾಗೆ ನನಗೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಕೂಡ ಸ್ವಲ್ಪ ಸ್ಟ್ರೆಸ್ ಆಗಿ ಫೀಲ್ ಆಗ್ತಾ ಇತ್ತು. Because ನಾನು ಪ್ರತಿದಿನ ಇತ್ತೀಚೆಗೆ ಲಾಂಗ್ ವೀಡಿಯೋಸ್ ಮಾಡ್ತಾ ಇರೋದ್ರಿಂದ minimum two to three hours ಆದರೂ ಬೇಕಾಗುತ್ತೆ ನನಗೆ ಎಡಿಟ್ ಮಾಡಿ ಅದನ್ನು ವಾಯ್ಸ್ ಓವರೆಲ್ಲ ಕೊಡೋದಕ್ಕೆ. ಸೊ ನನ್ನ ಹತ್ರ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಆಫೀಸಲ್ಲಿ ಕೂಡ ಕೆಲಸ ಜಾಸ್ತಿ ಆಗಿದೆ, ಸ್ವಲ್ಪ ಪ್ರೆಷರ್ ಇದೆ. ಹಾಗಾಗಿ ನಾನು ಡೈಲಿ ನಿಮ್ಮ ಜೊತೆ ವೀಡಿಯೋಸ್ನ ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಡೈಲಿ ಆಫೀಸ್ಗೆ ಹೋಗ್ಬಿಟ್ಟು ಪ್ರತಿದಿನ ನಾನು ಈ ಥರ ಲಾಂಗ್ ವೀಡಿಯೋಸ್ ಮಾಡೋದು ನನಗೂ ಕೂಡ ಓವರ್ವೆಲ್ಮಿಂಗ್ ಅಂತ ಅನಿಸ್ತಾ ಇದೆ. ಹಾಗೆ ನನ್ನ ಮೈಂಡಲ್ಲಿ ನನಗೆ ಸ್ಟ್ರೆಸ್ ಕೂಡ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಕಂಟಿನ್ಯೂ ಮಾಡಬೇಕು. ಬಟ್ ಈ ವೀಡಿಯೋಸ್ನ ಹೇಗಾದರೂ ನಾನು ಒಂಥರ ಮ್ಯಾನೇಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಪ್ರತಿದಿನ ನಾನು ಇವಾಗ ವೆಯ್ಟ್ ಲಾಸ್ ಜರ್ನಿ ಮಾಡ್ತಾ ಇರೋದ್ರಿಂದ ಮೇನಾಗಿ ನಿಮ್ಮ ಜೊತೆ ನಾನು ನನ್ನ ಡಯಟ್ ಹಾಗೆ ನನ್ನ ಪ್ರೋಟೀನ್ ಏನಿರುತ್ತೆ ಅದನ್ನು ಶೇರ್ ಮಾಡ್ಕೋಬೇಕು. ಸೊ ಅದನ್ನು ನಾನು ಶಾರ್ಟ್ಸ್ ವೀಡಿಯೋಲ್ಲೂ ಕೂಡ ಶೇರ್ ಮಾಡ್ಬೋದು ಅಂತ ನನಗೆ ಇವಾಗ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ನಾನು ನನ್ನ ಹೊಸ ವೆಯ್ಟ್ ಲಾಸ್ ಚಾಲೆಂಜ್ ತೊಗೊಂಬಿಟ್ಟು ಪ್ರತಿದಿನ ನಿಮ್ಮ ಜೊತೆ ನಾನು ಶಾರ್ಟ್ಸ್ನ ಶೇರ್ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ನಾನು ಏನು ತಿಂತೀನಿ, ಹಾಗೆ ನನ್ನ ಡಯಟ್ ಯಾವ ಥರ ಹೋಗ್ತಾ ಇರುತ್ತೆ, ಅಪ್ಡೇಟ್ಸ್ ಏನಿರುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ವೀಕ್ಲಿ ನನಗೆ ಲಾಂಗ್ ವೀಡಿಯೋಸ್ ಕೂಡ ಮಾಡೋಕ್ಕಿಷ್ಟ. ಸೊ ಅದಕ್ಕೋಸ್ಕರ ವೀಕ್ಲಿ ಟೂ ಟು ತ್ರೀ ವ್ಲಾಗ್ಸ್ನ ನಾನು ನಿಮ್ಮ ಜೊತೆ ಕಂಟಿನ್ಯೂಸ್ ಆಗಿ ಶೇರ್ ಮಾಡ್ತೀನಿ. ಸೊ that ನಾನು ಯೂಟ್ಯೂಬ್ ವೀಡಿಯೋಸ್ ಮೇಕಿಂಗಲ್ಲಿ ಕೂಡ ಕನ್ಸಿಸ್ಟೆಂಟ್ ಆಗಿ ಒಂದು ಜಾಸ್ತಿ ಪ್ರೆಷರ್ ಇಲ್ಲದೆ ನಾನು ಒಂದು ನನ್ನ ಯೂಟ್ಯೂಬ್ ಜರ್ನಿನ ಕಂಟಿನ್ಯೂ ಮಾಡ್ಬೋದು. ಹಾಗೆ ಈ ಥರ ಮಾಡೋದ್ರಿಂದ ನನಗೂ ಕೂಡ ಒಂದು ಲೈಫಲ್ಲಿ ಬ್ಯಾಲೆನ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ಮುಂದೆ ಹೋಗ್ತಾ ಹೋಗ್ತಾ ಯಾವಾಗ ಆಫೀಸಲ್ಲಿ ಕೆಲಸದ ಪ್ರೆಷರ್ ಕಡಿಮೆ ಆಗುತ್ತೆ ಆವಾಗ ನಾನು ಮತ್ತೆ ಆದರೆ ಪ್ರತಿದಿನ ನಾನು ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Because ಇವಾಗ ನನ್ನ ತಲೆಯಲ್ಲಿ ಬರೀ ವ್ಲಾಗ್ಸ್ ಅಷ್ಟೇ ಅಲ್ಲ, ಅದ್ರ ಜೊತೆ ನನ್ನ ಹೆಲ್ತು ಕಾಯ್ಕೋಬೇಕು, ವೆಯ್ಟ್ ಲಾಸು ಆಗಬೇಕು. ಸೊ ಇಲ್ಲಿವರೆಗೂ ನಾನು ಟ್ವೆಂಟಿ ಫೈವ್ ಡೇಸ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಈ ಟ್ವೆಂಟಿ ಫೈವ್ ಡೇಸಲ್ಲಿ seventy eight point four five eight ಆಗಿದೆ. ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು two point five K G ಕಡಿಮೆ ಆಗಿರ್ಬೋದು. ಸ್ಲೋ ಆಗಿ ಪ್ರೋಗ್ರೆಸ್ ಆಗ್ತಾ ಇದೆ. ಹಾಗೆ ನನಗೆ ಲೈಫಲ್ಲಿ ಬ್ಯಾಲೆನ್ಸ್ ಕೂಡ ಬರೋದು ತುಂಬ ಮುಖ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ಇನ್ಮೇಲೆ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಮತ್ತೆ ನಿಮ್ಮ ಜೊತೆ ನಾನು ಹೊಸ ಸೀರೀಸ್ ಸ್ಟಾರ್ಟ್ ಮಾಡ್ತೀನಿ. ಪ್ರತಿದಿನ ನಿಮ್ಮ ಜೊತೆ ನಾನು ಶಾರ್ಟ್ಸಲ್ಲಿ ನನ್ನ ಡಯಟ್, ನನ್ನ ಏನು ವೆಯ್ಟ್ ಲಾಸ್ ಜರ್ನಿ ಇರುತ್ತೆ ಅದನ್ನು ಶೇರ್ ಮಾಡ್ತೀನಿ. ಹಾಗೆ ವೀಕ್ಲಿ ಟೂ ಡೇಸ್ನ ನಿಮ್ಮ ಜೊತೆ ನಾನು ನಾರ್ಮಲ್ ವ್ಲಾಗ್ಸ್ನ, ಡೈಲಿ ರ್ಯಾಂಡಮ್ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ಹಾಗೆ ಇಷ್ಟೆಲ್ಲ ಹೋಗಿ ಬಂದು ನಾನು ಏನಕ್ಕೆ ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು ಅಂತ ಅನ್ಕೊತಿದ್ದೀನಿ ಅಂದರೆ, ನನಗೆ ಕಾಂಟೆಂಟ್ ಕ್ರಿಯೇಷನ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ನನ್ನ ಯೂಟ್ಯೂಬ್ ಜರ್ನಿನ ಗಿವ್ ಅಪ್ ಮಾಡ್ತಾ ಇಲ್ಲ.
ಸೊ ಇದಾಗಿತ್ತು last video of thirty days weight loss challenge. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ನನಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಸೀರೀಸಲ್ಲಿ. ಅಲ್ಲಿವರೆಗೂ take care, be positive and spread love. Bye.